Chandana Vahiniಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಕರ್ನಾಟಕ STARTUP CHAMPIONS ನವಭಾರತದ ಶಿಲ್ಪಿಗಳು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಅಮೃತಾ ಯಾದವ್. ವೀಕ್ಷಕರೇ, ಮಂಗಳೂರು ಅಂದ ತಕ್ಷಣ ಮೀನಿಗೆ ಎಷ್ಟು ಹೆಸರುವಾಸಿಯೋ ವ್ಯಾಪಾರ ವಹಿವಾಟಿಗೂ ಕೂಡ ಮಂಗಳೂರು ಅಷ್ಟೇ ಹೆಸರುವಾಸಿ. ಮೊದಲ ಸ್ಟಾರ್ಟ್ಅಪ್ ಕಂಪನಿ ಅಂತ ಶುರುವಾಗಿದ್ದು ಮಂಗಳೂರಿನಲ್ಲೇ. ವಾಣಿಜ್ಯ, ಕೈಗಾರಿಕಾ, ಶೈಕ್ಷಣಿಕ ಹೀಗೆ ಬಹುತೇಕ ಎಲ್ಲ ವಲಯಗಳಲ್ಲೂ ಪ್ರಮುಖ ಕೇಂದ್ರವಾಗಿರುವ ಮಂಗಳೂರು ಅತ್ಯಂತ ವೇಗವಾಗಿ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ನಗರ. ಸ್ಟಾರ್ಟ್ಅಪ್ ಕಂಪನಿಗಳ ಬೆಳವಣಿಗೆಗೆ ಉತ್ತೇಜನ ನೀಡುವಂತಹ ಟೆಕ್ನೋವನ್ಸಾ ಈವೆಂಟ್ ಪ್ರತಿ ವರ್ಷ ಮಂಗಳೂರಿನಲ್ಲಿ ನಡೆಯುತ್ತೆ. ಈ ವರ್ಷ ನಡೀತಾ ಇರುವಂತಹ ಈ ಈವೆಂಟ್ನಲ್ಲಿ ಆಗಮಿಸಿರುವ ಕೈಗಾರಿಕಾ ದಿಗ್ಗಜರು ಹಾಗೂ ಕೆಡಮ್ನ ಸೂತ್ರಧಾರರೊಂದಿಗೆ ಒಂದಷ್ಟು ಮಾತುಕತೆಗಳನ್ನ ನಡೆಸೋಣ ಬನ್ನಿ. ವೀಕ್ಷಕರೇ, ನಮ್ಮ ಜೊತೆ ಕೆ ಸಿ ಸಿ ಐನ ಪ್ರೆಸಿಡೆಂಟ್ ಆಗಿರುವಂತಹ ಆನಂದ್ ಪೈ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಮೊದಲಿಗೆ ಸ್ವಾಗತ. So K C C I ಅನ್ನೋದು ಓಲ್ಡೆಸ್ಟ್ ಚೇಂಬರ್ ಆಫ್ ಕಾಮರ್ಸ್. ಇದರ ರೂಪುರೇಷೆಗಳ ಬಗ್ಗೆ ನಮ್ಮ ವ್ಯೂವರ್ಸ್ಗೆ ತಿಳಿಸ್ಕೊಡಿ.
Kanara Chamber of Commerce and Industry ಇದು ಸಾವಿರದ ಒಂಬೈನೂರ ಇಪ್ಪತ್ತೆಂಟನೇ ಇಸ್ವಿಯಲ್ಲಿ ರೈಸ್ ಮರ್ಚೆಂಟ್ಸ್, ಮಂಗಳೂರಿನ ರೈಸ್ ಮರ್ಚೆಂಟ್ಸ್, ಮಂಗಳೂರೇ ಒಂದು ಟ್ರೇಡಿಂಗ್ ಕಮ್ಯುನಿಟಿ ಆಗಿತ್ತು ಮುಂಚೆಯಿಂದ.
ಹ್ಮ್ ಹ್ಮ್ ಹ್ಮ್
ಪೋರ್ಟ್ ಹತ್ತಿರ ಇದ್ದ ನಿಮಿತ್ತ ನಾವೊಂದು trading community. So rice rice merchants ಎಲ್ಲ ಸೇರಿ ತಾವು ತಮ್ಮ ಕಷ್ಟ ಸುಖ ದುಃಖ ಹೇಗೆ ಸಾಲ್ವ್ ಮಾಡ್ಬೋದು, ಅವ್ರದ್ದು ಲಾಜಿಸ್ಟಿಕ್ಸ್ ಇಶ್ಯೂಸ್ ಇರಲಿ, ಗೌರ್ಮೆಂಟ್ ಪಾಲಿಸೀಸ್ ಇರಲಿ, ಹೇಗೆ ಸಾಲ್ವ್ ಮಾಡ್ಬೋದು ಅಂತೇಳಿ ಒಟ್ಟಿಗೆ ಸೇರಿ ಒಂದು ಗ್ರೂಪ್ ಫಾರ್ಮ್ ಮಾಡಿದರು.
ಹ್ಮ್ ಹ್ಮ್
ಅದು ಇವೆಂಚುಲಿ ನೈನ್ಟೀನ್ ಫಾರ್ಟಿಯಲ್ಲಿ Canara Chamber of Commerce and Industry ಅಂತೇಳಿ ಸ್ಥಾಪನೆ ಆಯಿತು.
ಹ್ಮ್ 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 ಓಕೆ.
ಆ ಟೈಮಿಂದ ನಮ್ಮದು ಮೆಂಬರ್ಶಿಪ್ ಬೆಳೀತಾ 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 ಇವತ್ತಿನ ದಿನ ನಮಗೆ ನಾವು ಸಾಧಾರಣ ಸಾವಿರದ ನೂರ ಐವತ್ತು ಮೆಂಬರ್ಸ್ ಈ ನಮ್ಮದು ಈ ಕೆ ಸಿ ಸಿ ಐಯಲ್ಲಿ ಮೆಂಬರ್ಸ್ ಆಗಿದ್ದಾರೆ.
ಹ್ಮ್
ಇವರಲ್ಲಿ ಹೆಚ್ಚಾಗಿರೋದು ಎಮ್ ಎಸ್ ಎಮ್ ಇ ಇದು industries.
ಹ್ಮ್ ಹ್ಮ್ Hmm
So we facilitate whatever difficulties they have in their industry and ನಮ್ಮದು ಈ ರೀಜನಿಗೆ ಬೆಳವಣಿಗೆಗೋಸ್ಕರ ಏನೆಲ್ಲ ಮಾಡ್ಬೋದು ಎಲ್ಲರೂ ಚಿಂತನೆ ಮಾಡುವಾಗ ಅದನ್ನು ಹೇಗೆ ಶೇಪ್ ಮಾಡೋದು ಅಂತೇಳಿ ನಾವೆಲ್ಲ ಒಟ್ಟಿಗೆ ಸೇರಿ, ನಮ್ಮದು ಬೋರ್ಡ್ ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡೋದು.
ಹ್ಮ್
ಈಗ ಮಂಗಳೂರಿದ್ದು ಸುಮಾರು ಇಸ್ವಿಯಿಂದ ನೀವು ನೋಡೋದಾದರೆ ಬೆಳವಣಿಗೆ ಬೆಳವಣಿಗೆಯಲ್ಲಿ ಏರ್ಪೋರ್ಟ್ ಇರ್ಬೋದು, ಸೀ ಪೋರ್ಟ್ ಇರ್ಬೋದು, ನಮ್ಮದು ಬ್ರಿಡ್ಜಸ್ ಇರ್ಬೋದು, ಇದೆಲ್ಲ ಬರಬೇಕಾದ್ರೆ ನಮ್ಮದು ಚೇಂಬರಿಂದ ತುಂಬ ಶ್ರಮ ಪಟ್ಟು ನಾವೆಲ್ಲ ಕಷ್ಟಪಟ್ಟು ರೆಪ್ರೆಸೆಂಟೇಷನ್ಸ್ ಮಾಡಿ ನಮ್ಮ ಮಿನಿಸ್ಟ್ರಿಗೆ ಆ ಟೈಮಿಂದ ನಾವು ಅದನ್ನು ಗಟ್ಟಿಯಾಗಿ ಹಿಡಿದು ನಮಗೆ ಬೇಕಂತೇಳಿ ಮಾಡಿ ಅದರದ್ದು ಪರಿಹಾರ ಎಲ್ಲ ನಾವು we are seeing it today, the result of it seeing today.
ಹ್ಮ್ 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 Okay.
Of late ಈಗ ನೀವು ನೋಡೋದಾದ್ರೆ ಈಗ ಎಮ್ ಆರ್ ಪಿ ಎಲ್ ಬಂದಿದೆ, ಇದು ಎಮ್ ಎಸ್ ಸಿ ಝೆಡ್ ಬಂದಿದೆ, ಸಿ ಒ ಎಲ್ ಅಂತೇಳಿ ನಾವು Centre for Entrepreneurship Opportunities and Learning ಅಂತೇಳಿ ಇನ್ಕ್ಯುಬೇಷನ್ ಸೆಂಟರ್, ಇದನ್ನೆಲ್ಲ ನಮ್ಮ ಮಂಗಳೂರಿಗೆ ಬೇಕು ಅಂತೇಳಿ ಯಾವಾಗ ಆ, ವಿಷಯ ಬಂತು, ನಾವೆಲ್ಲ ಒಟ್ಟಿಗೆ ಸೇರಿ ಕಾನ್ಸ್ಟೆಂಟ್ಲಿ ಇದನ್ನು ಬರಬೇಕಂತೇಳಿ ಪ್ರಯತ್ನ ಪಟ್ಟು ಆ, ಅದು ರಿಸಲ್ಟ್ ಆಗಿ ನಮಗೆ ಈಗ ಮಂಗಳೂರಲ್ಲಿ ಸಿಕ್ಕಿದೆ.
ಹ್ಮ್ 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 ಓಕೆ, ಸೊ ಇನ್ನು ಸ್ಟಾರ್ಟಪ್ ಕಂಪನೀಸ್ಗೆ ಕೆ ಸಿ ಸಿ ಐ ಕಡೆಯಿಂದ ಯಾವ ರೀತಿಯಾದಂತಹ ನೆರವು ಸಿಗ್ತಾ ಇದೆ? ಏನೆಲ್ಲ ಫೆಸಿಲಿಟೀಸ್ ನೀವು ಪ್ರೊವೈಡ್ ಮಾಡ್ತಾ ಇದ್ದೀರಾ?
ಈಗ ಆ, ಹೆಚ್ಚಾಗಿ ಈಗ ಮೋಸ್ಟ್ ಆಫ್ the educational ಇನ್ಸ್ಟಿಟ್ಯೂಷನಲ್ಲಿ ಮಕ್ಕಳೆಲ್ಲ ಈಗ they have more exposure towards technology, they have ideas, they want to start something new, they have some product in their mind, services in mind. So ಅದೆಲ್ಲ ಇರುವಾಗ ಆ, ಅವರಿಗೆ ಒಂದು ಆ, ಒಂಥರ ರೋಡ್ ಬ್ಲಾಕ್ ಥರ ಕಾಣಿಸ್ತದೆ, ಹೇಗೆ ಮುಂದೆ ಹೋಗೋದು ಅಂತೇಳಿ.
ಕರೆಕ್ಟ್, ಎಸ್.
ನಮ್ಮದು ಚೇಂಬರಿಂದ ನಮ್ಮದು ಸಾಧಾರಣ ಇಪ್ಪತ್ತಾರು ಕಾಲೇಜಸ್, ಯೂನಿವರ್ಸಿಟೀಸ್ ಜೊತೆ ನಮ್ಮದು ಎಮ್ ಒ ಯುಸ್ಗಳಿವೆ.
ಹ್ಞೂ ಹ್ಞೂ
ನಾವು ಕಾನ್ಸ್ಟೆಂಟ್ಲಿ ಅವರೊಟ್ಟಿಗೆ ಟಚಲ್ಲಿ ಇರ್ತಾ ಇರ್ತೇವೆ.
ಹ್ಞೂ
ಸೊ ಅವರು ಆ, ನಾವು ಅವರ ಕಾಲೇಜಿಗೆ ಹೋಗ್ತಾ ಇರ್ತೇವೆ, ಅವರು ನಮ್ಮ ಕಾಲೇಜಿಗೆ ಬರ್ತಾ ಇರ್ತೇವೆ. ನಮ್ಮದು ಚೇಂಬರಲ್ಲಿ ಒಂದು ಸ್ಟಾರ್ಟಪ್ ಸಬ್ ಕಮಿಟಿ ಅಂತೇಳಿ ಒಂದು ಇದೆ.
ಹ್ಞೂ ಹ್ಞೂ
ಸೊ ಈ ಸಬ್ ಕಮಿಟಿಯಲ್ಲಿ ನಾವು ಕಾನ್ಸ್ಟೆಂಟ್ಲಿ ಪ್ರೋಗ್ರಾಮ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ಅದು ಪ್ರೋಗ್ರಾಮ್ ಮಾಡ್ತಾ ಇರುವಾಗ we ask all these colleges to send their students, ಯಾರೆಲ್ಲ ಸ್ಟಾರ್ಟಪ್ ಇನ್ಕ್ಲಿನೇಷನ್ ಇಲ್ಲಿದ್ದಾರೋ, ಅವರಿಗೆ ಏನಾದರೆ ಮಾಡಲಿಕ್ಕೆ ಇಚ್ಛೆ ಇದ್ದರೆ ಅಂಥವರನ್ನು ನಮ್ಮ ಚೇಂಬರಿಗೆ ನಾವು ಕರ್ಕೊಂಡು ಆ, ಈ ಪ್ರೋಗ್ರಾಮಲ್ಲಿ ನಾವು ಬೇರೆ ಬೇರೆ ಊರಿನಿಂದ, from different various departments, from different sectors, we call people who give talks on how to encourage startups, how you can uh, get mentorship, how you can get funding, ಆ ಥರದ್ದು ಟಾಕ್ಸ್ ನಾವು ಕೊಡ್ತಾ ಇರ್ತೇವೆ.
ಹ್ಞೂ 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 ಹ್ಞೂ
ಅವ್ರದ್ದು ಪಿಚ್ ಏನಿದೆ ಅಂತೇಳಿ ಸ್ಟೂಡೆಂಟ್ಸ್ ಇದು ನೋಡಿ, ಆ, ಬಂದವರು ಅವರಿಗೆ ಅದೊಂದು they understand what is the potential in in a startup and they kind of give them ideas how to take it forward.
true.
And ನಮಗೆ ಚೇಂಬರಿಗೆ ಅವ್ರು ಡೈರೆಕ್ಷನ್ ಕೊಡ್ತಾರೆ, ಅವ್ರಿಗೆ ಈ ಥರ ಇಲ್ಲಿ ಕಳಿಸಿ, ಈ ಪರ್ಸನ್ ಹತ್ರ ಕಳಿಸಿದ್ರೆ ಅವ್ರ ಮೆಂಟರ್ಶಿಪ್ ಸಿಗ್ತದೆ, because it's different sector. Some are into F and B, some are into I T, some are into engineering. So everyone needs a different mentor. So we kind of help them in getting this type of support from the chamber.
Okay, and startup companies ಏನಾದರೂ ಶುರು ಮಾಡಬೇಕು ಅನ್ನೋರಿಗೆ ಎಲ್ಲೋ ಒಂದು ಕಡೆ ಮಿಸ್ಕನ್ಸೆಪ್ಷನ್ ಇರುತ್ತೆ, ಏನು ನಾವು ಸೈನ್ಸ್ ಬ್ಯಾಕ್ಗ್ರೌಂಡಿಂದನೇ ಆಗಿರಬೇಕೇನೋ ಅಥವಾ ಟೆಕ್ನಿಕಲ್ ಆಗಿ ನಾವು ಏನಾದರೂ ಒಂದು ಕೋರ್ಸ್ ಮಾಡಿರಬೇಕು, ಅಂಥವ್ರು ಮಾತ್ರ ಸ್ಟಾರ್ಟಪ್ಸ್ ಏನಾದರೂ ಹೊಸದಾಗಿ ಯೂನಿಕ್ ಆಗಿ ಮಾಡ್ಬೋದಂತ. ಈ ಕಾಮರ್ಸ್ ಬ್ಯಾಕ್ಗ್ರೌಂಡಿಂದ ಬಂದಂಥವ್ರು ಯಾವ ರೀತಿಯಲ್ಲಿ, ಅಂದರೆ ಒಂದಷ್ಟು ನಿರ್ದಿಷ್ಟವಾದಂತಹ ಕೋರ್ಸಸ್ ಮಾತ್ರನೇ ಇರುತ್ತೆ, ಸೈನ್ಸ್ ಅಂದರೆ ವೇರಿಯಸ್ ಬ್ರಾಂಚಸ್ ಇರುತ್ತೆ, ಕೋರ್ಸ್ ಸಬ್ಜೆಕ್ಟ್ಸಿಂದ ಹಿಡಿದು ಎಲ್ಲ. ಸೊ ಏನು ಹೇಳ್ತೀರಾ ಅಂಥವ್ರಿಗೆ?
ಈಗ ಆ, ನೀವು ಹೇಳಿದ್ದು ಇದೊಂದು ಆ, ತುಂಬಾ ದೊಡ್ಡ ಚಿಂತನೆಯ ವಿಷಯ. ತುಂಬಾ ಆ, ಇದು commerce, B B M, arts ಇಂಥ ತುಂಬಾ ಕಾಲೇಜ್ಗಳಿವೆ.
ಹ್ಞೂ
ಅವರು ಗ್ರಾಜ್ಯುಯೇಟ್ ಆದ ನಂತರ ಅವ್ರ ಕೆಲಸಕ್ಕೆ ಹೋಗುವಾಗ ಅವ್ರಿಗೆ ತುಂಬಾ ಕಷ್ಟ. ಅಂದರೆ ಇಂಟರ್ವ್ಯೂ ಮಾಡುವವರು ಅವ್ರ ಹತ್ರ ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ಎಕ್ಸ್ಪೀರಿಯನ್ಸ್ ಇಲ್ಲ, ನಾಲೆಜ್ ಕೇಳಿದ್ರೆ ಅವ್ರಿಗೆ ಬೇಸಿಕ್ ನಾಲೆಜ್ ಇರೋದು.
ಹ್ಞೂ ಹ್ಞೂ
ಅವ್ರಿಗೆ ಸ್ಟ್ರೇಟ್ ಅವೇ ಅಲ್ಲಿ ಡೆಸ್ಕಲ್ಲಿ ತಂದು ಕೂರಿಸಿದ್ರೆ ಅವರಿಗೆ ಆ ಥರದ್ದು ಕೆಲಸ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಞೂ
ಸೊ ಈ ಇದನ್ನು ನಾವು ಐಡೆಂಟಿಫೈ ಮಾಡಿ ಆ, ಈಗ One of the hot topics today is G S T, right?
Yes.
ನಾವು ಚೇಂಬರಿಂದ ಏನು ಮಾಡಿದ್ದೇವೆ ಅಂತ ಹೇಳಿದರೆ, ರೀಸೆಂಟ್ಲಿ ನಮ್ಮದು G S T sub committee ಅಂತೇಳಿ ಒಂದಿದೆ.
Hmm hmm
ಸೊ ನಾವು ಈ ಜಿ ಎಸ್ ಟಿ ಸಬ್ ಕಮಿಟಿಯಿಂದ ಸರ್ಟಿಫಿಕೇಶನ್ ಕೋರ್ಸ್ ಅಂತೇಳಿ ನಾವು ಮಾಡಿದ್ದೀವಿ.
hmm
ಕಾಲೇಜಸ್ಸಿಗೆ ಹೋಗಿ ಕಾಲೇಜಸಲ್ಲಿ ಸ್ಟೂಡೆಂಟ್ಸಿಗೆ ಯಾರಿಗೆಲ್ಲ ಜಿ ಎಸ್ ಟಿಯಲ್ಲಿ, ಈಗ ನೀವು ಬಿ ಕಾಮ್ ಮಾಡಿದ್ರಿ, ನಿಮ್ದು next job is probably as an accountant or in some of the industries where you might be a support staff.
hmm hmm
So ನಿಮಗೆ ಇದರದ್ದು ತಿಳುವಳಿಕೆ ಇಲ್ಲದಿದ್ದರೆ it is difficult for them to even absorb them. So when they go there to make them ready, we, uh, we formulated this as a certification course. We go to colleges also in chamber, we conduct certification course, which is uh, three hours into two day into two days. Usually ಏನು ಮಾಡ್ತೇವೆ, ಸ್ಯಾಟರ್ಡೆ ಮಾಡ್ತೇವೆ, ರಜೆ ಇರ್ತದೆ.
hmm
ಮಾರ್ನಿಂಗ್ ತ್ರೀ ಅವರ್ಸ್, ಮಧ್ಯಾಹ್ನ three hours into four weekends.
Okay.
So we do this kind of a hands-on training, giving them the real world experience, and end of the day we give them a certification that they are G S T understood or a D S, G S T certified uh, person.
Hmm hmm hmm
So ಇಂಥದ್ದು ಇದು ಸರ್ಟಿಫಿಕೇಟ್ ಸಿಕ್ಕಿದ್ರೆ they become you know more they become more absorbable in the industry. So ಆ ಥರದ್ದು ಇದು ಪ್ರೊವಿಷನ್ಸ್ ಮಾಡ್ತಾರೆ.
hmm hmm
So similarly we have identified many such other courses. ಈಗ ಇದು ಜಿ ಎಸ್ ಟಿ ಒಂದು ವಿಷಯ ಆಯಿತು. ಈಗ ನಮ್ಮದು ಮಂಗಳೂರಲ್ಲಿ ನಾವಿದ್ದ ನಿಮಿತ್ತ we we talk about beach, we talk about uh, uh, tourism in terms of uh, healthcare, because healthcare is also one of these uh, very strong uh, things here.
hmm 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 hmm
ಈಗ ನಾವು ಇದು ಬೀಚಿಗೋಸ್ಕರ ವಾಟರ್ ಸ್ಪೋರ್ಟ್ಸ್ ಇರಲಿ, ಮೆರಿಟೈಮ್ ಇರಲಿ, ಇದಕ್ಕೋಸ್ಕರ ನಾವೊಂದು ಸ್ಪೆಷಲ್ ಕೋರ್ಸಸ್ ಅನ್ನು we want to formulate it so that ಯಾರಿಗೆಲ್ಲ ಈ ಸ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ ಅವರನ್ನು ನಾವು ಕರ್ಕೊಂಡು ಅವರಿಗೆ ಟ್ರೈನ್ ಮಾಡಿ they can look at their future in that particular line of you know.
hmm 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 hmm
Similarly, we are looking at even film industry ಇದೆ. So Mangalore is recently getting popular with films.
hmm hmm
ಈಗ ನಮ್ದು ಕಾಂತಾರ ಇದೆ, ಬಟ್ ಲೋಕಲ್ ತುಳು ಫಿಲ್ಮ್ಸ್ಗಳಿವೆ.
hmm hmm hmm
ಸೊ ಇವೆಲ್ಲ ಇರುವಾಗ we we want to also start one small academy for even for movies also.
hmm hmm
So these are some things as an initiative for non technical or non professional courses ಅವರಿಗೆ ಒಂದು ಬೂಸ್ಟ್ ಮಾಡ್ಬೇಕಂತೇಳಿ ಇದು ನಾವು ಪ್ರಯತ್ನ ಮಾಡ್ತಾ ಇರ್ತೇವೆ.
hmm ತುಂಬ ಸಂತೋಷ. ಆ್ಯಂಡ್ ಈಗ ಟೂರಿಸಮ್, ಮಂಗಳೂರು ಟೂರಿಸಮ್ ಅಂತ ಬಂದರೂ ನೀವು ಒಂದು ಹೊಸ ಇನಿಷಿಯೇಟಿವ್ಸ್ ಆ್ಯಂಡ್ ಪ್ರೋಗ್ರಾಮ್ಸ್ನ ಕೂಡ ನಿಮ್ಮ ಬೋರ್ಡ್ ಕಡೆಯಿಂದ ತಗೊಂಬರ್ತಾ ಇದ್ದೀರಾ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ರೀಸೆಂಟ್ಲಿ ನಾವು ಎಲಿವೇಟ್ ಬ್ರ್ಯಾಂಡ್ ಮಂಗಳೂರು ಅಂತೇಳಿ ಒಂದು ಪ್ರೋಗ್ರಾಮ್ ಮಾಡಿದ್ದು. It is not a program, it is a vision for our district. Elevate brand Mangaluru ಅಂತ ಹೇಳಿದ್ರೆ ಇದು not just tourism, it is for all aspects of life. ಈಗ ಮಂಗಳೂರಲ್ಲಿ ನಾನು ಈಗ ಹೇಳಿದ ಥರ we have education, we have port activities, we have I T that is coming today, there is an Technovanza happening here. Similarly there is health care, education ಇರಲಿ. ಸೊ ಇವೆಲ್ಲ ನಾವು ಇಡೀ ವರ್ಲ್ಡಿಗೆ ಹೇಗೆ ಶೋಕೇಸ್ ಮಾಡ್ಬೋದು ಅಂತೇಳಿ ಒಂದು ನಮ್ಮದು ಚಿಂತನೆ. ನಾವೆಲ್ಲ ಇಲ್ಲಿ ಮಾತಾಡ್ತೇವೆ, ನಮ್ಮಲ್ಲಿ ಇದು ಇದೆ, ಮಂಗಳೂರಲ್ಲಿ ಈ ಕಾಲೇಜ್ ಚೆನ್ನಾಗಿದೆ, ನಮ್ಮದು ಬೀಚ್ ಚೆನ್ನಾಗಿದೆ, ಬ್ಲೂ ಬೀಚ್ ಇದೆ, paddle festival, paddle competition international ಲೆವೆಲಲ್ಲಿ ಆಗ್ತದೆ. But how many of us really know Outside Mangalore is the point. So ಇದನ್ನು ಮಾಡಲಿಕ್ಕೆ ನಾವು ಎಲಿವೇಟ್ ಬ್ರ್ಯಾಂಡ್ ಮ್ಯಾಂಗ್ಳೂರ್ ಅಂತೇಳಿ ಒಂದು ಇನಿಷಿಯೇಟಿವ್ ತಗೊಂಡಿದ್ದೇವೆ.
Hmm
ಇದರಲ್ಲಿ we are calling not, it is not an initiative for K C C I, from K C C I, but it is an initiative for everybody and for the entire citizen of this region. So ನಾವು ಈ ಪ್ರೋಗ್ರಾಮಲ್ಲಿ we call literally everybody, may it be rickshaw union, bus union, we called airport authority people, we call people from educational institutions. The reason ಇದಕ್ಕೆ ಯಾಕಂತ ಹೇಳಿದ್ರೆ, ನಾವು ಒಬ್ಬರು ಇದನ್ನು ಮಾಡಿದರೆ ಆಗೋದಿಲ್ಲ, ಎಲ್ಲರೂ ಸೇರಿ ನಾವು ಮಾಡ್ಬೇಕು.
hmm
ಈಗ ಮಂಗಳೂರಲ್ಲಿ ರೈಲ್ವೆ ಸ್ಟೇಷನಲ್ಲಿ ಬಂದು ಇಳಿದ್ರು, if rickshaw person gives ಒಳ್ಳೆ ಸರ್ವಿಸ್ ಕೊಟ್ಟರೆ ಅವ್ರು ನಾಲ್ಕು ಜನರು ಊರಿಗೆ ಹೋಗಿ ಹೇಳ್ತಾರೆ, ಮಂಗಳೂರಲ್ಲಿ ಏನು ಚಂದ, ಎಷ್ಟು ಒಳ್ಳೇದು ಮಾಡಿ ನಮ್ಗೆ ಸ್ವೀಕರಿಸಿದ್ರು, ನಮ್ದು ಸರ್ವಿಸ್ ನೋಡಬೇಕು. ಹೋಟೆಲಿಗೆ ಹೋದರೆ ಎಷ್ಟು ಚಂದ ಊಟ ಕೊಡ್ತಾರೆ, ಎಂಥ ಸರ್ವಿಸ್ ಕೊಡ್ತಾರೆ, ಹಾಸ್ಪಿಟ್ಲಿಗೆ ಹೋದರೆ ಎಷ್ಟು ಒಳ್ಳೇದು ಟ್ರೀಟ್ಮೆಂಟ್ ಸಿಗತ್ತೆ, ಎಷ್ಟು ಮುದ್ದುವಾಗಿ ಮಾತಾಡ್ತಾರೆ. ಸೊ ಈ ವಿಷಯ ಗ್ಲೋಬಲಿ ಮಾತಾಡಿದರೆ ಮಂಗಳೂರಿದು ಹೆಸರು ಇನ್ನೂ ಮೇಲೆ ಹೋಗ್ತದೆ. So to bring this awareness, everyone, ಎಲ್ಲರೂ ಇದನ್ನು ಒಟ್ಟಿಗೆ ಸೇರಿ ಮಾಡಬೇಕು.
correct
ನಾವು ಕೆ ಸಿ ಸಿ I ಒಬ್ಬರು ಮಾಡಿದರೆ ಆಗೋದಿಲ್ಲ. ಸೊ ಇದನ್ನು ಮಾಡಲಿಕ್ಕೆ ನಾವು ರೀಸೆಂಟ್ಲಿ ಎಲಿವೇಟ್ ಬ್ರ್ಯಾಂಡ್ ಮಂಗಳೂರು ಅಂತೇಳಿ ಇದು ಮಾಡಿದ ಪ್ರೋಗ್ರಾಮಲ್ಲಿ one of the initiatives we recently did is we have lot of tourism related.
definitely.
ಇಲ್ಲಿ ಮಂಗಳೂರಲ್ಲಿ ಎಲ್ರಿಗೂ ಗೊತ್ತುಂಟು, ಟೆಂಪಲ್ಸ್ಗಳಿವೆ, ಬೀಚಸ್ಗಳಿವೆ.
Hmm hmm
ಸೊ ಒಂದು ಮಂಗಳೂರಿಗೆ ನೀವು ಬಂದರೆ ಒಂದು ಒಂದು ದಿನದಲ್ಲಿ ಏನು ಮಾಡ್ಬೋದು, ಎರಡು ದಿನದಲ್ಲಿ ಏನು ಮಾಡ್ಬೋದು, Mangaluru unfolded.
hmm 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 entire plan. Okay. ಹಾಂ ಹಾಂ
So we made a map. ಇದನ್ನು ನಾವೇನು ಮಾಡ್ತೇವೆ ಈಗ, to this will help tourism.
ಹ್ಮ್
ಇದನ್ನು ನಾವು ಏರ್ಪೋರ್ಟ್ಸಲ್ಲಿ, ರೈಲ್ವೆ ಸ್ಟೇಷನಲ್ಲಿ, in the hotels, in maybe I T centers, people are visiting from outside, ಅವರಿಗೆ ಒಂದು ಇದನ್ನು ಒನ್ ಡೇ ಗೈಡ್ ಇದನ್ನು ನಾವು ಕೊಡೋದು.
ಹ್ಮ್ hmm
ಇದು ಮಾಡಿದ್ರೆ ಈಗ ನಾವು ಟೂರಿಸಮ್ ಒಟ್ಟಿಗೆ ಬೇರೆ ಎಲ್ಲ ಡೆವಲಪ್ ಆಗ್ತದೆ. It is when people come to Mangalore, Mangaluru ಊರನ್ನು ನೋಡಿ ದೇ ಅವರಿಗೊಂದು ನಾವು ಈ ಇಂಥ ಊರಲ್ಲಿ ಯಾಕೆ ಸೆಟ್ಲ್ ಆಗಬಾರ್ದು ಅಂತೇಳಿ ಆ ಥರ ಒಂದು ವಿಚಾರ ಬರ್ತದೆ.
hmm hmm ಹ್ಮ್ ಹ್ಮ್
ಸೊ ಇದಕ್ಕೋಸ್ಕರ ಎಲಿವೇಟ್ ಬ್ರ್ಯಾಂಡ್ ಮ್ಯಾಂಗ್ಳೂರ್ ಅಂತೇಳಿ ನಾವು ಇದೊಂದು ಪ್ರೋಗ್ರಾಮ್ ಮಾಡಿದ್ದೇವೆ, ಇನಿಷಿಯೇಟಿವ್ ಮಾಡಿದ್ದೇವೆ. ಸೊ ಎಲ್ಲರೂ ಇದನ್ನು ಒಳ್ಳೆ ಮಾಡಿ ಸ್ವೀಕರಿಸಿದ್ದಾರೆ. We want this to be taken to a greater heights, greater level, and we want to put Mangaluru global ಮ್ಯಾಪಲ್ಲಿ ಹಾಕ್ಬೇಕಂತೇಳಿ ನಮ್ಮದೊಂದು vision.
Of course. And ಮೊದಲಿಂದಲೂ ಮಂಗಳೂರು ಒಂದು ಕಮರ್ಷಿಯಲ್ ಹಬ್ ಆಗಿ ಹೆಸರುವಾಸಿ ಆ್ಯಂಡ್ ಪ್ರಗತಿಶೀಲ ನಗರವಾಗಿ ಹೊರಹೊಮ್ಮೋದ್ರಲ್ಲಿ ನಿಮ್ಮ ಪಾತ್ರ ಕೂಡ and K C C I ಪಾತ್ರ ಕೂಡ ತುಂಬಾ ಇದೆ. Thank you so much ಇಷ್ಟೆಲ್ಲ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ. Thank you.
Thank you.
ವೀಕ್ಷಕರೇ, ಈಗ ನಮ್ಮ ಜೊತೆ ಮಣಿಪಾಲ್ ಅಕಾಡೆಮಿ ಆಫ್ ಹೈಯರ್ ಎಜುಕೇಷನ್ನ ಚೀಫ್ ಇನೋವೇಷನ್ ಆಫೀಸರ್ ಆಗಿರುವ ಡಾಕ್ಟರ್ ಮೊಹಮ್ಮದ್ ಜುಬೇರ್ ಅವರಿದ್ದಾರೆ. ಹಾಗೂ ಇವರ ಜೊತೆ ಮಣಿಪಾಲ್ ಯೂನಿವರ್ಸಲ್ ಟೆಕ್ನಾಲಜಿ ಬಿಸ್ನೆಸ್ ಇನ್ಕ್ಯುಬೇಟರ್ನ ಸಿಇಒ ಆಗಿರುವ ಡಾಕ್ಟರ್ ಸಂತೋಷ್ ರಾವ್ ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಎಮ್ I ಟಿನಲ್ಲಿರುವಂತಹ ಇನೋವೇಷನ್ ಸೆಂಟರ್ ಬಗ್ಗೆ ಒಂದಷ್ಟು ಡೀಟೇಲ್ಡ್ ಇನ್ಫಾರ್ಮೇಷನ್ ತಿಳಿಸ್ಕೊಡಿ.
Manipal Academy of Higher Education ಇದರ ಪ್ರಯುಕ್ತ ಎರಡು ಸಾವಿರದ ಏಳರಲ್ಲಿ ಒಂದು ಸೆಂಟರನ್ನು ಉದ್ಘಾಟನೆ ಮಾಡಲಾಗಿತ್ತು. ಅದರ ಹೆಸರು ಇನ್ನೋವೇಷನ್ ಸೆಂಟರ್ ಅಂತ. ಮಣಿಪಾಲದಲ್ಲಿರುವ ಎಲ್ಲ ಸ್ಟೂಡೆಂಟ್ಸ್ಗಳಿಗೋಸ್ಕರ ಅವರಲ್ಲಿರುವಂಥ ಕ್ರಿಯಾತ್ಮಕವಾದ ಒಂದು ಚಟುವಟಿಕೆಗಳನ್ನು ಪ- ಪೂರೈಸಲು, ಅವರನ್ನು ಒಂದು ಸ್ಟಾರ್ಟಪ್ಗೋಸ್ಕರ ಅವರಲ್ಲಿರುವಂಥ ಹೊಂದಾಣಿಕೆಯನ್ನು ಮುಂದುವರಿಸಲು ಒಂದು ಇನೋವೇಷನ್ ಸೆಂಟರ್ನ ಸ್ಟಾರ್ಟ್ ಮಾಡಲಾಗಿತ್ತು. ಈಗ ಈ ಇವತ್ತಿನ ವರ್ಷ ನಾವು ನೋಡು ನೋಡುವುದಾದರೆ ನಮ್ಮ ಇನೋವೇಷನ್ ಸೆಂಟ್ರಲ್ಲಿ ಸುಮಾರು ಒಂದು ನಲವತ್ತ ಮೂರು ಸ್ಟೂಡೆಂಟ್ ಸ್ಟಾರ್ಟಪ್ಸ್ಗಳು ಈಗ ರಿಜಿಸ್ಟರ್ ಆಗಿದ್ದಾರೆ. ಒಂದು ಇನ್ನೂರಕ್ಕಿಂತ ಹೆಚ್ಚು ಸ್ಟೂಡೆಂಟ್ಗಳು ಇದರಲ್ಲಿ ಕೆಲಸ ಮಾಡುತ್ತಾರೆ. ತುಂಬ ಸ್ಟಾರ್ಟಪ್ಗಳು ನಾವು ನೋಡಿದರೆ ಆ, ನಮ್ಮ ಸ್ಟೂಡೆಂಟ್ಸಲ್ಲಿ ಹೇಗೆ ಅವರು ನಮ್ಮಲ್ಲಿ ಬರ್ತಾರೆ ಅಂತ ಹೇಳಿದರೆ, ನಮ್ಮಲ್ಲಿ ತುಂಬ ಅನು ಅನೇಕ ಪ್ರಯೋಜನಗಳನ್ನು ಮಾಡುತ್ತೆ. ಒಂದು ಏನಂದರೆ, ಒಂದು ಪ್ರೋಗ್ರಾಮ್ ಏನಂದರೆ, ನಾವು ಒಂದು ಹ್ಯಾಕಥಾನ್ಸ್ ಅಂತ ಮಾಡಿ, ಮತ್ತು ಕೆಲವು ಸರ್ತಿ ಸ್ಟೂಡೆಂಟ್ ಬೂಟ್ ಕ್ಯಾಂಪ್ಸ್ಗಳನ್ನು ಮಾಡಿ, ಅದರಲ್ಲಿ ಬರುವಂಥ ನಮ್ಮ ವೆಂಚರ್ ಕ್ಯಾಪಿಟಲಿಸ್ಟ್ ಆಗಲಿ ಅಥವಾ ಎಕ್ಸ್ಪರ್ಟ್ಸ್ ಆಗಲಿ, ಅವ್ರು ಬಂದು ಅವರಿಗೆ ಪ್ರೋ ಆ, ಆ, ಪೋ- ಆ, ಪ್ರೋತ್ಸಾಹ ಮಾಡಿ ಅವರಲ್ಲಿ ಅಂಥ ಒಂದು ಸ್ಟಾರ್ಟಪ್ ಆಗುವಂಥ ಒಂದು ಚಟುವಟಿಕೆಗಳನ್ನು ನಾವು ಮುಂದೆ ನಡೆಸ್ತೇವೆ. ಹಾಗಾಗಿ ಆ, ಆ, ಅದಕ್ಕೆ ಬೇಕಾದಂಥ ಆ, ಸವಲತ್ತುಗಳು ಇರಲಿ ಅಥವಾ ಅವರಿಗೋಸ್ಕರ ಒಂದು ಫಂಡಿಂಗ್ ಆಗಲಿ, ಎಲ್ಲವನ್ನು ಮಾ ಮಣಿಪಾಲ್ ಅಕಾಡೆಮಿ ಆಫ್ ಎಜುಕೇಷನ್ ಅವರು ಮಾಡುತ್ತಾರೆ.
ಓಕೆ, ಆ್ಯಂಡ್ ಇನ್ಕ್ಯುಬೇಷನ್ ಸೆಂಟರಲ್ಲಿ ಯಾವ ರೀತಿಯಾದಂತಹ ಫೆಸಿಲಿಟೀಸ್ ಅಥವಾ ಸಪೋರ್ಟ್ನ ನೀವು ಪ್ರೊವೈಡ್ ಮಾಡ್ತಾ ಇದ್ದೀರಾ?
ಡಾಕ್ಟರ್ ಮೊಹಮ್ಮದ್ ಜುಬೇರ್ ಅವರು ಈಗಾಗಲೇ ಹೇಳಿದಂತೆ ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಮಣಿಪಾಲ ವಿಶ್ವವಿದ್ಯಾಲಯವು ಇನೋವೇಷನ್ ಸೆಂಟರ್ ಎನ್ನುವಂಥದ್ದನ್ನು ಸ್ಥಾಪಿಸಿತು. ಈ ಇನೋವೇಷನ್ ಸೆಂಟ್ರಲ್ಲಿ ವಿದ್ಯಾರ್ಥಿಗಳಿಗೆ ಅವರು ಅವರ ಐಡಿಯಾ ಏನಾದ್ರು ಹೊಸದಾದ ಐಡಿಯಾ ಇದ್ದರೆ ಆ ಐಡಿಯಾನ ಒಂದು ನೆಕ್ಸ್ಟ್ ಲೆವೆಲಿಗೆ ತಗೊಂಡು ಹೋಗಲಿಕ್ಕೆ ಅವರು ಸಹಾಯ ಮಾಡ್ತಾರೆ. ಅವರಿಗೆ ಮೆಂಟ್ರಿಂಗ್ ಇರ್ಬೋದು, ಧನ ಸಹಾಯ ಇರ್ಬೋದು, ಅದೆಲ್ಲ ಇನೋವೇಷನ್ ಸೆಂಟ್ರಲ್ಲಿ ಮಾಡ್ತಾರೆ. ಆದರೆ ಒಂದು ಒಂದು ಸಾರಿ ಅವರು ಅವರ ಐಡಿಯಾನ ಅವರು ವ್ಯಾಲಿಡೇಟ್ ಆದ ಮೇಲೆ ಅದನ್ನು ನೆಕ್ಸ್ಟ್ ಲೆವೆಲ್ಗೆ ಹೋಗ ತಗೊಂಡು ಹೋಗಬೇಕಾದ್ರೆ ಅವರು ಕಂಪನಿಯನ್ನು ಅಥವಾ ಸ್ಟಾರ್ಟಪ್ಪನ್ನು ಅವರು ಇನ್ಕಾರ್ಪೊರೇಟ್ ಮಾಡಲೇಬೇಕಾಗ್ತದೆ. ಸೊ ಆ ಸ್ಟಾರ್ಟಪ್ಪನ್ನು ಇನ್ಕಾರ್ಪೊರೇಷನ್ ಆಗಬೇಕಾದ್ರೆ ಇನ್ಕ್ಯುಬೇಟರ್ ಬೇಕಾಗ್ತದೆ. ಸೊ ಈ ದೃಷ್ಟಿಯಿಂದಾಗಿ ಆ, ಮಣಿಪಾಲ ವಿಶ್ವವಿದ್ಯಾಲಯವು ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ Department of Science Science and Technology, Government of India ಇದರ ಸಹಭಾಗಿತ್ವದಲ್ಲಿ ಮಣಿಪಾಲ್ ಯೂನಿವರ್ಸಿಟಿ ಟೆಕ್ನಾಲಜಿ ಬಿಸ್ನೆಸ್ ಇನ್ಕ್ಯುಬೇಟರನ್ನು ಸ್ಥಾಪಿಸಿದ್ದಾರೆ. ಸೊ ಕಳೆದ ಹದಿನೈದು ವರ್ಷದಲ್ಲಿ ಈ ಮಣಿಪಾಲ್ ಯೂನಿವರ್ಸಿಟಿ ಟೆಕ್ನಾಲಜಿ ಬಿಸ್ನೆಸ್ ಇನ್ಕ್ಯುಬೇಟರ್ ಮೂಲಕ ನಾವು ಸ್ಟೂಡೆಂಟ್ ಮತ್ತು ಫ್ಯಾಕಲ್ಟಿ ಮತ್ತು ನಮ್ಮ ಹಳೆ ವಿದ್ಯಾರ್ಥಿಗಳು ಮತ್ತು ಈ ರೀಜನ್ ಇರುವಂತಹ ಉದ್ಯಮಿಗಳು ಅವರಿಗೆಲ್ಲ ನಾವು ಧನ ಸಹಾಯವಾಗಲಿ ಅಥವಾ ಅವರಿಗೆ ಬೇಕಾದಂಥ ಫೆಸಿಲಿಟಿ ಆಗಲಿ, ಲ್ಯಾಬ್ರೇಟರಿ ಫೆಸಿಲಿಟಿ ಇರ್ಬೋದು ಅಥವಾ ಅವರಿಗೆ ಬೇಕಾದಂತಹ ಮೆಂಟರ್ಸ್ ಕನೆಕ್ಟ್ ಇರ್ಬೋದು, ಅದೆಲ್ಲವನ್ನು ನಾವು ನಿರಂತರವಾಗಿ ಕೊಡ್ತಾ ಬಂದಿದ್ದೇವೆ. ಹಾಗೂ ಅಷ್ಟು ಮಾತ್ರ ಅಲ್ಲದೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಆ, ಕರ್ನಾಟಕ ಗೌರ್ಮೆಂಟ್ ಇದರ ಸಹಭಾಗಿತ್ವದಲ್ಲಿ ನಮ್ಮ ಮಣಿಪಾಲ್ ಯೂನಿವರ್ಸಿಟಿಯವರು ಮಣಿಪಾಲ್ ಗೌರ್ಮೆಂಟ್ ಆಫ್ ಕರ್ನಾಟಕ ಬಯೋ ಇನ್ಕ್ಯುಬೇಟರ್ನ ಸ್ಥಾಪಿಸಿದರು. ಸೊ ಈಗ ನಮ್ಮ ಯೂನಿವರ್ಸಿಟಿಯಲ್ಲಿ ಎರಡು ಇನ್ಕ್ಯುಬೇಟರ್ ಇದ್ದಾವೆ. ಒಂದು ಮಣಿಪಾಲ್ ಯೂನಿವರ್ಸಿಟಿ ಟೆಕ್ನಾಲಜಿ ಬಿಸ್ನೆಸ್ ಇನ್ಕ್ಯುಬೇಟರ್, ಇದು mainly infotech, health tech, clean tech, agritech ಈ ಏರಿಯಾದಲ್ಲಿರುವಂಥ ಸ್ಟಾರ್ಟಪ್ಗಳನ್ನು ಸಪೋರ್ಟ್ ಮಾಡ್ತದೆ. ಹಾಗೂ ಮಣಿಪಾಲ್ ಗೌರ್ಮೆಂಟ್ ಆಫ್ ಕರ್ನಾಟಕ ಬಯೋ ಇನ್ಕ್ಯುಬೇಟರ್ ಎನ್ನುವಂಥದ್ದು ಇದು mainly medical technology, dental innovation, ಬಯೋಫಾರ್ಮಾ, ಬಯೋಟೆಕ್ ಇಂತಹ ಸ್ಟಾರ್ಟಪ್ಗಳನ್ನು ಸಪೋರ್ಟ್ ಮಾಡ್ತದೆ.
Related to medicine.
ಈ ಎರಡು ಇನ್ಕ್ಯುಬೇಟರ್ಗಳು ಒಟ್ಟಿಗೆ ನಾವು ಇಷ್ಟೊತ್ತವರೆಗೆ ಲಾಸ್ಟ್ ಹದಿನೈದು ವರ್ಷದಲ್ಲಿ ನೂರೈವತ್ತಕ್ಕೂ ಹೆಚ್ಚಿನ ಸ್ಟಾರ್ಟಪ್ಗಳನ್ನು ನಾವು ಸಪೋರ್ಟ್ ಮಾಡಿದ್ದೇವೆ. ಆ, ಮಣಿಪಾಲ ಇಕೋಸಿಸ್ಟಮ್ನಲ್ಲಿ ಇನೋವೇಷನ್ ಸೆಂಟರ್ ಸ್ಟಾರ್ಟಪ್ಗಳು ಸೇರಿ we have around ಇನ್ನೂರಕ್ಕೂ ಹೆಚ್ಚು ಸ್ಟಾರ್ಟಪ್ಗಳು ಇದ್ದಾವೆ. ಇನ್ನೂರೈವತ್ತಕ್ಕೂ ಸ್ಟಾರ್ಟಪ್ಗಳು ಆ್ಯಕ್ಟಿವ್ ಆಗಿದ್ದಾವೆ ಈಗ.
Okay, very well. And ಇವಾಗ ಇನೋವೇಷನ್ ಅಂತ ಬಂದಾಗ ಆ- ಆ ಇನ್ನೋವೇಟಿವ್ ಐಡಿಯಾಸ್ ಆಗಿರ್ಬೋದು ಅಥವಾ ಅವರಲ್ಲಿರುವಂತಹ ಸ್ಕಿಲ್ಸ್ನ ನರ್ಚರ್ ಮಾಡೋದಕ್ಕೆ ನಿಮ್ಮಲ್ಲಿ ಯಾ- ಯಾವ ರೀತಿಯಾದಂತಹ ಒಂದು ಟ್ರೈನಿಂಗ್ನ ಕೊಡಲಾಗುತ್ತೆ?
ಆ, ನಮ್ಮಲ್ಲಿ ಬರುವಂಥ ಐಡಿಯಾಗಳು ಹೆಚ್ಚಾಗಿ ಸ್ಟೂಡೆಂಟ್ಸಿಂದ ಬಂದಂಥ ಐಡಿಯಾಗಳು. ಅದನ್ನು ನಾವು ಫಸ್ಟ್ ಸ್ಟೇಜ್ ಆಗಿ ಡಿಫ್ರೆಂಟ್ ಮೆಕ್ಯಾನಿಸಮಿಂದ ನಾವು ಅದನ್ನು ಇನ್ಪುಟ್ ಮಾಡ್ಕೋತೇವೆ. ಒಂದು ಅಂದರೆ ನಾವು ಕೆಲವು ಪ್ರೋಗ್ರಾಮ್ಸ್ಗಳನ್ನು ಕಂಡಕ್ಟ್ ಕಂಡಕ್ಟ್ ಮಾಡ್ತೇವೆ. ಒಂದು ಫಸ್ಟ್ ಇಯರಲ್ಲಿ ಅವ್ರು ಬರುವಾಗ ನಮ್ಮಲ್ಲಿ ಒಂದು ಕೆಲವು ಕೋರ್ಸಸ್ಗಳಿದೆ, ಅಂದರೆ creativity, problem solving and innovation ಅಂತ. ಆ ಕೋರ್ಸಸ್ ಪ್ರಕಾರ ಅವರಿಗೆ ನಾವು ಡಿಸೈನ್ ಥಿಂಕಿಂಗ್ ಬಗ್ಗೆ ಅಥವಾ ಅಂಥ ಒಂದು ರಿಲೇಟೆಡ್ ಇದರ ಬಗ್ಗೆ ಅವರಿಗೆ ಪ್ರೋಗ್ರಾಮ್ ಕೋರ್ಸಸನ್ನು ಕಂಡಕ್ಟ್ ಮಾಡ್ತೇವೆ. ಸೆಕೆಂಡ್ ಥಿಂಗ್ ಆಗಿ ಹಾಗೆ ನಮ್ಮಲ್ಲಿ ಕೆಲವು ಮಲ್ಟಿಪಲ್ ಹ್ಯಾಕಥಾನ್ಸ್ಗಳನ್ನು ಮಾಡ್ತೇವೆ. ಈಗ ಅ, ಸಮಾಜಕ್ಕೆ ಬೇಕಾದಂಥ ಒಂದು ಕೆಲವು ಕ್ರಿಟಿಕಲ್ ಏರಿಯಾ ಇದೆ, ಅದರ ಬಗ್ಗೆ ನಾವು ಅದರ ಬಗ್ಗೆ ಟಾರ್ಗೆಟ್ ಇಟ್ಟು ಅದರ ಬಗ್ಗೆ ಕೆಲವು ಹ್ಯಾಕಥಾನ್ಸ್ ಮಾಡ್ತೇವೆ. ಅಲ್ಲಿ ಬರುವಂಥ ಐಡಿಯಾಸ್ಗಳು, ಟಾಪ್ ಐಡಿಯಾಸ್ಗಳನ್ನು ನಾವು ಅದನ್ನು ನಮ್ಮ ಒಂದು ಟೀಮ್ ಇದೆ, ಮೆಂಟರ್ಶಿಪ್ ಪೂಲ್ ಅಂತ, ಅವರನ್ನು ಇಟ್ಕೊಂಡು ನಾವು ಅವರನ್ನು ಮೆಂಟರ್ ಮಾಡ್ತೇವೆ. ಅವರಿಗೆ take up forward for next level ಅಂತ. ಅದು ಟಿ ಆರ್ ಎಲ್ ಝೀರೋ ಇಂದ ಟಿ ಆರ್ ಎಲ್ ತ್ರೀ ತನಕ ಹೋಗುವಂಥ ಕಾರ್ಯವನ್ನು ನಾವು ಮಾಡ್ತೇವೆ. ಅದಕ್ಕೆ ಬೇಕಾದಂಥ ಸವಲತ್ತುಗಳು, ಅವರಿಗೆ ಮೇಕರ್ ಸ್ಪೇಸ್ ಆಗಲಿ, ಅವರಿಗೆ ಬೇಕಾದ ವುಡ್ ವರ್ಕಿಂಗ್ ಸ್ಪೇಸ್ ಆಗಲಿ, ಅವರಿಗೆ ಬೇಕಾದ ಸೀಡ್ ಫಂಡಿಂಗ್ ಬೇಕಾಗಲಿ, ಅವರಿಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ ಲ್ಯಾಬ್ ಬೇಕಾಗಲಿ, ಅವರಿಗೆ ಬೇಕಾದ ಟೆಕ್ನಿಕಲ್ ನಾಲೆಜ್ ಬೇಕಾಗಲಿ, ಎಲ್ಲವನ್ನು ನಾವು ಅಲ್ಲಿ ಅವರಿಗೆ ಕೊಡುವಂಥ ಒಂದು ಆ, ಸ- ಸಹಾಯವನ್ನು ನಾವು ಮಾಡ್ತೇವೆ. ಹಾಗಾಗಿ ಆ ಸ್ಟೇಜಿಂದ ಅವರು ನೆಕ್ಸ್ಟ್ ಬರುವ ಬರುವಾಗ ಯಾವುದಾದ್ರೆ ಸ್ಟಾರ್ಟಪ್ ಅದರಲ್ಲಿ ಇಂಪ್ರೂವೇಷನ್ ಮಾಡಿ ಅದರಲ್ಲಿ ಅವರಿಗೆ ಮಾರ್ಕೆಟ್ ನೀಡ್ ಬೇಕಾದಂಥ ಒಂದು ವ್ಯವಸ್ಥೆ ಬೇಕಾದರೆ ನಮ್ಮಲ್ಲಿ ಮ್ಯಾನೇಜ್ಮೆಂಟ್ ಸ್ಕೂಲ್ ಇದೆ. ಅಲ್ಲಿರುವ ಎಕ್ಸ್ಪರ್ಟ್ಸ್ಗಳನ್ನು ಅವರಿಗೆ ಕನೆಕ್ಟ್ ಮಾಡಿ ಅವರಿಂದ ಫೀಡ್ಬ್ಯಾಕ್ ತಗೊಂಡು ಅವರು ಮಾರ್ಕೆಟಿಗೆ ಹೋಗುವಂಥ ಒಂದು ಆ, ವ್ಯವಸ್ಥೆಯನ್ನು ಮಾಡ್ತೇವೆ.
Okay, very nice sir. ಈಗ ಇನ್ಕ್ಯುಬೇಟರ್ ಸೆಂಟರ್ನಲ್ಲಿ ನೀವು ಒಂದು ಕ್ರೈಟೀರಿಯಾ ಅಥವಾ ಒಂದು ವ್ಯಾಲಿಡೇಷನ್ಗೆ ಬೇಕಾಗುವಂತಹ ಕ್ರೈಟೀರಿಯಾ ಅಥವಾ ಯಾವ ಬೇಸಿಸ್ ಮೇಲೆ ನೀವು ಈ ಸ್ಟಾರ್ಟಪ್ಗಳನ್ನ ಚೂಸ್ ಮಾಡ್ತೀರಾ?
ಅದಕ್ಕಿಂತ ಮುಂಚೆ ಆ, ಮಣಿಪಾಲದ ಬಗ್ಗೆ ಒಂದು ಮಾತನ್ನು ನಾವು ಹೇಳಲೇಬೇಕಾಗ್ತದೆ. ನಮಗೆಲ್ಲ ಆದರ್ಶ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ ಅಂದರೆ ಡಾಕ್ಟರ್ ಟಿ ಎಮ್ ಎ ಪೈ ಅವರು. ಆ, ಐವತ್ತು ವರ್ಷಗಳ ಹಿಂದೆ ಅವರು ಆ, ಈ ಮಣಿಪಾಲ ಒಂದು ಗುಡ್ಡ ಗುಡ್ಡ ಕಾಡು ಜನ, ಅಲ್ಲಿ ಏನೂ ಸಹ ಇರಲಿಲ್ಲ. ಅಂತಹ ಒಂದು ಮಣಿಪಾಲದಲ್ಲಿ ಅವರು ಒಂದು ಮಣಿಪಾಲ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಇರ್ಬೋದು, ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್, ಅದೆಲ್ಲವನ್ನು ಸ್ಥಾಪಿಸಿದರು. ಈಗ ಎಷ್ಟೋ ಸಾವಿರ ಮಕ್ಕಳಿಗೆ ಅದರ ಮುಖಾಂತರ ನಾವು ಎಜುಕೇಷನ್ ಕೊಡ್ತಾ ಇದ್ದೇವೆ. ಈಗ ಮಣಿಪಾಲಕ್ಕೆ institute of institute of eminence ಅಂತ ಒಂದು ಸ್ಟೇಟಸ್ ಸಿಕ್ಕಿದೆ ಗೌರ್ಮೆಂಟಿಂದ. ಅಷ್ಟು ಮಾತ್ರ ಅಲ್ಲಿ ಲಾಸ್ಟ್ ಇಯರ್, ಈ ಈ ವರ್ಷವೇ ನ್ಯಾಷನಲ್ ಇನೋವೇಷನ್ ರ್ಯಾಂಕಿಂಗ್ ಫ್ರೇಮ್ವರ್ಕಲ್ಲಿ ನಾವು ಮೂರನೇ ಸ್ಥಾನ ಇದ್ದೇವೆ.
ಹ್ಞೂ ಹ್ಞೂ
ಇದೆಲ್ಲ ಒಂದು ದಿನದ ಸಾಧನೆ ಅಲ್ಲ. ಸೊ ಆ ಉದ್ಯಮಶೀಲತೆ ಎನ್ನುವಂಥದ್ದು ನಮಗೆ doctor T M A Pai ಅವರ ವ್ಯಕ್ತಿತ್ವದಿಂದಲೇ ನಮಗೆ ಮಾದರಿ, ನಮಗೆ ಅದರಿಂದ ನಮಗೆ ಸಿಗ್ತದೆ ಆ್ಯಕ್ಚುಲಿ.
ಆ್ಯಂಡ್ ದೇಶದಲ್ಲೇ ಮೊದಲ private medical college.
ಮತ್ತು motivation. Private private medical institute.
ಸೊ ಆ ಒಂದು ಆ ಒಂದು ಉದ್ಯಮಶೀಲತೆ ಅನ್ನುವಂಥದ್ದು ಈ ಮಣಿಪಾಲದವರ ರಕ್ತದಲ್ಲೇ ಉಂಟು. ಸೊ ಆ ಮಣಿಪಾಲ ಇರುವ ಎಲ್ಲರಿಗೂ, ಇನ್ಕ್ಲೂಡಿಂಗ್ ನಾವು ಸಿ ಒಗಳಿರ್ಬೋದು, ಸಿ ಎಗಳಿರ್ಬೋದು, ಅವರಿಗೆಲ್ಲ ಉದ್ಯಮಶೀಲತೆ ಅನ್ನೋದು ಏನು, ಆ doctor C M T M A ಅವರ ವಿಷನ್ ಏನು, ಅದೆಲ್ಲವನ್ನು ನೋಡುವಾಗ ಅವರಿಗೊಂಥರ ಉತ್ಸಾಹ ಬರ್ತದೆ.
ಹ್ಮ್
ಸೊ ಆ ದೃಷ್ಟಿಯಲ್ಲಿ ಅವರು ಮಣಿಪಾಲಕ್ಕೆ ಬರ್ತಾರೆ. ಆ ಮಣಿಪಾಲಕ್ಕೆ ಒಂದು ಹೆಸರು ಉಂಟು, ಮಣಿಪಾಲಕ್ಕೆ ಅದರ ಆದಂಥ ಛಾಪು ಉಂಟು ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಸೊ ಆದ್ದರಿಂದ ಅವರಿಗೆ ಮಣಿಪಾಲಕ್ಕೆ ಬರುವುದರಿಂದ ಅವರಿಗೆ ಒಂದು ಒಳ್ಳೆ ರೆಕಗ್ನಿಷನ್ ಸಿಗ್ತದೆ. ಸೊ ಅದು ನಮಗೆ ಆಲ್ರೆಡಿ ಪ್ರೂವ್ ಆಗಿದೆ. ನಮ್ಮ ರ್ಯಾಂಕಿಂಗ್ ಇರ್ಬೋದು, ನಮ್ಮ ಮಣಿಪಾಲ ಹೆಸರು ಕೇಳಿದ ಕೂಡ ನಮಗೆ ಗೌರ್ಮೆಂಟವರಿಗೆ ಒಂದು ಧೈರ್ಯ ಬರ್ತದೆ, ಇಲ್ಲಿ ಇಲ್ಲಿ ಇನ್ವೆಸ್ಟ್ ಮಾಡಿದರೆ ಅವರಿಗೆ ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಗ್ಯಾರಂಟಿ ಅಂತ.
ಹ್ಮ್
ಸೊ ಅಂತಹ ಒಂದು ಮಣಿಪಾಲ ಅನ್ನುವಂಥದ್ದು ವಿಶ್ವಕ್ಕೆ ಮಾದರಿಯಾಗಿದೆ.
ಹ್ಮ್
ಸೊ ಅಲ್ಲಿ ಏನಂತ ಹೇಳಿದರೆ, ಅಲ್ಲಿ ಬರುವವರಿಗೆ ನಮಗೆ ನಾವು ಕಳೆದ ಹದಿನೈದು ವರ್ಷದಲ್ಲಿ ನಾವು ನಂಬರನ್ನು ಹೆಚ್ಚು ಇಂಪಾರ್ಟೆನ್ಸ್ ಕೊಡಲಿಲ್ಲ, ನಂಬರಿಗೆ ಹೆಚ್ಚು. ನಮಗೆ ಬೇಕಾದದ್ದು quality. We never compromise with the quality. So ನಾವೇನು ಮಾಡ್ತೇವೆ ಅಂದರೆ, ಒಂದು ಇನ್ಕ್ಯುಬೇಷನಿಗೆ ಅಥವಾ ನಮ್ಮಲ್ಲಿ ಸ್ಟಾರ್ಟಪ್ಗಳು ಇಲ್ಲಿ ಬಂದಾಗ ನಾವು ಫಸ್ಟಿಗೆ ಅವರಲ್ಲಿ ಅವರಲ್ಲಿ ಟೀಮ್ ನೋಡ್ತೇವೆ. ಅವರಲ್ಲಿ ಎಂತಹ ಟೀಮ್ ಉಂಟು, ಅವರಿಗೆ ಟೀಮ್ ಬಿಲ್ಡ್ ಮಾಡುವಂಥ ಕೆಪಾಸಿಟಿ ಉಂಟಾ, ಮತ್ತು ಅವರ ಬಿಸ್ನೆಸ್ಸನ್ನು we are going to validate. ನಮಗೆ ಒಂದು ಬೆನಿಫಿಟ್ ಏನಂದರೆ, ಮೂರು ಕಿಲೋಮೀಟರ್ ಒಳಗೆ ನಮ್ಮ ಹತ್ರ ಎಲ್ಲ ಉಂಟು. ನಮ್ಮ ಹತ್ರ ಒಂದು ಮೆಡಿಕಲ್ ಕಾಲೇಜ್ ಉಂಟು, ನಮ್ಮ ಹತ್ರ ಒಂದು ಇಂಜಿನಿಯರಿಂಗ್ ಕಾಲೇಜ್ ಉಂಟು, ನಮ್ಮ ಹತ್ರ ಒಂದು T A Pai management institute ಉಂಟು. ಎಲ್ಲ ನಮ್ಮ ಮೂರು ಕಿಲೋಮೀಟರ್ ರೇಡಿಯಸ್ ಇರ್ಲಿಕ್ಕೆ ಹೋಗಿ ನಮ್ಮ ಹತ್ರ ಇನ್ಫ್ರಾಸ್ಟ್ರಕ್ಚರ್ಗೆ ಏನು ತೊಂದರೆ ಇಲ್ಲ, ಹಾಗೂ ಹ್ಯೂಮನ್ ರಿಸೋರ್ಸಿಗೆ ಏನು ತೊಂದರೆ ಇಲ್ಲ. ಅಷ್ಟು ಮಾತ್ರ ಅಲ್ಲ, ನಮಗೆ ಒಳ್ಳೆ ಅಲುಮಿನಿ ನೆಟ್ವರ್ಕ್ ಉಂಟು. ನಮ್ಮ ಅಲುಮಿನಿಗಳು ಎಲ್ಲ ಇದೆ. ಮೈಕ್ರೋಸಾಫ್ಟು ಸಿ ಒ ಇರ್ಬೋದು, ನಿಮ್ಮದು ಸತ್ಯಂ ನಾದೆಲ್ಲ ಇರ್ಬೋದು, ಅಥವಾ ನಿಮ್ಮದು ರಾಜೀವ್ ಸೂರ್ ಇರ್ಬೋದು. ನಮ್ಮದು ಲಾಸ್ಟ್ ಪ್ರೈ ಲಾಸ್ಟ್ ಒಂದು ಮಿನಿಸ್ಟರ್ ಇದ್ದರು, ರಾಜೀವ್ ಚಂದ್ರಶೇಖರ್ ಅಂತ ನಮ್ಮದು ಮಿನಿಸ್ಟರ್ ಇದ್ದರು ಸೆಂಟ್ರಲ್ ಗೌರ್ಮೆಂಟಲ್ಲಿ. ಅವರೆಲ್ಲ ನಮಗೆ ಒಂಥರ ಇನ್ಸ್ಪಿರೇಷನ್. ಸೊ ಅಂತಹ ಮಣಿಪಾಲ ನಮಗೆ ಅಲುಮಿನಿ ನೆಟ್ವರ್ಕ್ ಇರ್ಬೋದು, ಅಥವಾ ಮೆಂಟರ್ ನೆಟ್ವರ್ಕ್ ಇರ್ಬೋದು, ಅಥವಾ ಲ್ಯಾಬ್ರೇಟರಿ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಇಕೋಸಿಸ್ಟಮ್ ಎಕ್ಸಸ್ ಇರ್ಬೋದು, ಅಥವಾ ಇಂಡಸ್ಟ್ರಿ ಕನೆಕ್ಟ್ ಇರ್ಬೋದು, ಇದೆಲ್ಲ ನಮಗೆ ಒಳ್ಳೆ ರೀತಿಯಲ್ಲಿ ಸಿಗ್ತಾ ಉಂಟು. ಆದ್ದರಿಂದ ನಮಗೆ ಅವರಿಗೆ ಬೇಕಾದಂಥ ಹ್ಯಾಂಡ್ ಹೋಲ್ಡಿಂಗ್ ಮಾಡಲಿಕ್ಕೆ, ಅಂದರೆ ಅವರನ್ನು ಅವರದ್ದು ಒಂದು ಏನೋ ಐಡಿಯಾ ಉಂಟು, ಅದನ್ನು ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗಲಿಕ್ಕೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳಾಗಲಿ, ಅಥವಾ ಅದಕ್ಕೆ ಬೇಕಾದಂಥ ಮೆಂಟ್ರಿಂಗ್ ಎಕ್ಸೆಸ್ ಆಗಲಿ, ಅಷ್ಟು ಮಾತ್ರ ಅದೇ funding access, very important funding. ನಮಗೆ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ನಮಗೆ ಬೇರೆ ಬೇರೆ ಟೈಪ್ ಫಂಡಿಂಗ್ ಉಂಟು. ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಕೊಡುವಂಥದ್ದು ಒಂದು ಫೆಲೋಶಿಪ್ ನಿಧಿ ಏರ್ ಇರ್ಬೋದು, ಅಥವಾ ಡಿ ಎಸ್ ಟಿದು ನಿಧಿ ಪ್ರಯಾಸ ಹತ್ತು ಲಕ್ಷದವರೆಗೆ ಗ್ರ್ಯಾಂಟ್ ಕೊಡೋದು ಇರ್ಬೋದು ಫಿಸಿಕಲ್ ಪ್ರಾಡಕ್ಟ್ ಡೆವಲಪ್ಮೆಂಟ್ಗೆ, ಅಥವಾ ನಿಧಿ ಸೀಡ್ ಸಪೋರ್ಟ್ ಇರ್ಬೋದು, ಒಂದು ಕೋಟಿಯವರೆಗೆ ಕೊಡತಕ್ಕಂಥ ಸೀಡ್ ಇನ್ವೆಸ್ಟ್ಮೆಂಟ್ ಇರ್ಬೋದು, ಅಥವಾ ನಮಗೆ ಕರ್ನಾಟಕ ಗೌರ್ಮೆಂಟಿಂದ ರಾಜೀವ್ ಗಾಂಧಿ ಎಂಟರ್ಶಿಪ್ ಇಂಟರ್ನ್ಶಿಪ್ ಪ್ರೋಗ್ರಾಮ್ ಉಂಟು. ಅದರ ಪ್ರಕಾರ ಅದರ ಮೂಲಕವಾಗಿ ಒಂದು ಇಪ್ಪತ್ತೈದು ಸಾವಿರದವರೆಗೆ ಮಂತ್ಲಿ ಕೊಡುವಂಥ ಫೆಲೋಶಿಪ್ ಪ್ರೋಗ್ರಾಮ್ ಉಂಟು, ಅದು ನಮ್ಮ ಬಯೋಇನ್ಕ್ಯುಬೇಟರಲ್ಲಿ ಉಂಟು. ಅಷ್ಟು ಮಾತ್ರವಲ್ಲ, ಬೈರ್ಯಾಕ್ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಐವತ್ತು ಲಕ್ಷ ಸಿಗುವಂಥ ಗ್ರ್ಯಾಂಟು ಆ ಎಕ್ಸೆಸ್ ಸಹ ಉಂಟು. ಮತ್ತು Startup India seed fund, Elevate Karnataka grant, ಇಂಥದ್ದೆಲ್ಲ grant, H D F C Parivartan C S R grant ಇರ್ಬೋದು, ಅಥವಾ A I C T grant in aid for innovators, ಇಂಥದ್ದೆಲ್ಲ ಗ್ರ್ಯಾಂಟು. ಅಷ್ಟು ಮಾತ್ರವಲ್ಲದೆ ನಮ್ಮದು ಮಣಿಪಾಲದಲ್ಲಿ ನಮ್ಮ ಮಣಿಪಾಲದವರೇ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ನಮ್ಮದು ಮಣಿಪಾಲದಲ್ಲೇ ಒಂದು ಇನ್ವೆಸ್ಟ್ಮೆಂಟ್ ಗ್ರೂಪ್ ಉಂಟು ಮಣಿಪಾಲದವರದ್ದೇ, ಎಮ್ ಇ ಎಮ್ ಜಿ ಅಂತ. ಸೊ ಅವರು if there is a potential they are going to invest. ನಮ್ಮ ನಮ್ಮಲ್ಲಿ ಒಂದು ಸ್ಟಾರ್ಟಪ್ ಉಂಟು, ಹೇಳಬೇಕಾದ್ರೆ ಬ್ಲ್ಯಾಕ್ ಫ್ರಾಗ್ ಟೆಕ್ನಾಲಜೀಸ್ ಅಂತ.
ಅಲ್ಲಿ ಮಣಿಪಾಲದಂಥ ಜಾಗದಲ್ಲಿ ಮಣಿಪಾಲದ ಅಲುಮಿನಿಯವರೇ ಸೇರಿಕೊಂಡು ಒಂದು ಸ್ಟಾರ್ಟಪ್ ಮಾಡಿದ್ದಾರೆ, ಬ್ಲ್ಯಾಕ್ ಫ್ರಾಗ್ ಅಂತ. ಅವರು ಮೆಡಿಕಲ್ ಡಿವೈಸನ್ನು ಮಾಡ್ತಾರೆ. ನಿಮಗೆ ಬ್ಯಾಕ್ ಪ್ಯಾಕಲ್ಲಿ ಕರ್ಕೊಂಡು ಎಮ್ ಓಲಿವ್ ಅಂತ ಮೆಡಿಕಲ್ ಡಿವೈಸನ್ನು ಅವರು ಡೆವಲಪ್ ಮಾಡಿದ್ದಾರೆ. ಸೊ ಇದರಲ್ಲಿ ನಿಮಗೆ ವ್ಯಾಕ್ಸಿನನ್ನು ನಿಮಗೆ ರಿಮೋಟ್ ಏರಿಯಾಕ್ಕೆ ತಗೊಂಡು ಹೋಗ್ಬೋದು. ಅಷ್ಟು ಮಾತ್ರ ಅದೇ ತುಂಬ ಹೊತ್ತಿನವರೆಗೆ ಹನ್ನೆರಡು ಗಂಟೆ ಇಪ್ಪತ್ತು ಗಂಟೆವರೆಗೆ ಆ ವ್ಯಾಕ್ಸಿನನ್ನು ಒಂದು ಪ್ರೀಸೆಟ್ ಟೆಂಪರೇಚರಲ್ಲಿ ಮೇಂಟೈನ್ ಮಾಡಲಿಕ್ಕೆ ಆಗ್ತದೆ. ಅದು I S O fourteen thousand one certification, ಬೇರೆ ಬೇರೆ ಸರ್ಟಿಫಿಕೇಷನ್ ಎಲ್ಲ ಮಾಡಿದ್ದಾರೆ ಅವರು. Full full fledged medical grade device. ಅವರು ಅರವತ್ತು ಜನಕ್ಕೆ ಮಣಿಪಾಲದಂಥ ಜಾಗದಲ್ಲಿ ಒಂದು ಉದ್ಯೋಗವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾವು ಮೂರು ಸಾವಿರ ಸ್ಕ್ವೇರ್ ಫೀಟ್ವರೆಗೆ ಮಣಿಪಾಲದಲ್ಲಿ ಫೆಸಿಲಿಟಿಯನ್ನು ಸೆಟಪ್ ಮಾಡಿ ಕೊಟ್ಟಿದ್ದಾರೆ. ಇಂಥದ್ದು ಇದು ಒಂದು ಸ್ಟೋರಿ. ಹಾಗೆ ಇನ್ನೊಂದು ತಗೊಳ್ಳಿಕ್ಕೆ ಹೋದ್ರೆ ನಿಮ್ಮದು ಇವ್ರು ಹೇಳಿದ್ರು ಆಗ ಒಂದು ಸೋಷಿಯಲ್ ಇಂಪ್ಯಾಕ್ಟ್ ಸ್ಟಾರ್ಟ್ ನವಮಾರ್ಗ್ ಅಂತ ಉಂಟು ನಮ್ಮಲ್ಲಿ. ಅವರು ಒಂದು ಅರ್ಸೆನಿಕ್ ರಿಮೂವಲ್ ಅಂತ ಹೇಳಿ ಒಂದು ಒಂದು ಡಿವೈಸನ್ನು ಮಾಡಿದ್ದಾರೆ. ಇದು ಭಯಂಕರ ಸೋಷಲಿ ಇನೋವೇಟಿವ್ ಅಂತ ಸ್ಟಾರ್ಟಪ್. ಸೊ ಇಂಥದ್ದೆಲ್ಲ ಸೋಷಿಯಲ್ ಇನೋವೇಷನ್ ಇರ್ಬೋದು, ಇಂಪ್ಯಾಕ್ಟ್ ಇರ್ಬೋದು, ರೀಜನಲ್ ಇಂಪ್ಯಾಕ್ಟ್ ಇರ್ಬೋದು, ecosystem development, employment, various schemes ನಮ್ಮ ಹತ್ರ ಇರ್ಬೋದು. ಸೊ ಇದೆಲ್ಲದನ್ನು ನಾವೇನು ಅಂತ ಅದನ್ನು ಕೇರ್ ಮಾಡ್ತೇವೆ. ಅಂದರೆ ಒಂದು ಸ್ಟಾರ್ಟಪ್ ಬಂದರೆ ಆ ಸ್ಟಾರ್ಟಪ್ಪು ನೆಕ್ಸ್ಟ್ ಲೆವೆಲಿಗೆ ಹೋಗಿ ರೀಜನಲ್ ಇಂಪ್ಯಾಕ್ಟ್ ಮಾಡ್ತದ ಅಥವಾ ಫೌಂಡರ್ಸಿಗೆ ಇಲ್ಲಿ ವಿಷನ್ ಉಂಟಾ, whether the founders have vision or not, ಅವರ ಡ್ರೀಮ್ ಉಂಟಾ, ಫೌಂಡರ್ಸಲ್ಲಿ ಯುನಿಟಿ ಉಂಟಾ, ಅಥವಾ ಅವರಿಗೆ ಒಂದು ಸ್ಕೇಲಪ್ ಮಾಡುವಂಥದ್ದು ಕೆಪಾಸಿಟಿ ಉಂಟಾ ಆ ಪ್ರಾಬ್ಲಮಿಗೆ, ಇದೆಲ್ಲ ನೋಡಿ ನಾವು ಇನ್ಕ್ಯುಬೇಷನಿಗೆ ಅವರನ್ನು ಆನ್ ಬೋರ್ಡ್ ಮಾಡ್ತೇವೆ.
Okay sir, wonderful actually. And Manipal ಯೂನಿವರ್ಸಿಟಿಯಿಂದ ಓದಿ ಹೋದಂಥವ್ರು ಇವತ್ತು ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ ಆ್ಯಂಡ್ ಸಮಾಜದಲ್ಲೂ ಕೂಡ ಉನ್ನತ ವ್ಯಕ್ತಿಗಳಾಗಿ ಅವರನ್ನು ಅವರು ಗುರುತಿಸ್ಕೊಂಡಿದ್ದಾರೆ. ನಿಮ್ಮ ಯೂನಿವರ್ಸಿಟಿ, ನಿಮ್ಮ ಕಾಲೇಜ್, ನಿಮ್ಮ ಇನ್ಸ್ಟಿಟ್ಯೂಟಿಂದ ಇನ್ನಷ್ಟು ಹೊಸ ಹೊಸ ಪ್ರತಿಭೆಗಳಿಗೆ ನೀವು ಪ್ರೋತ್ಸಾಹ ಮಾಡುವಂತಹ ಕೆಲಸ ಹೀಗೆ ನಿರಂತರವಾಗಿ ಸಾಗ್ತಾ ಇರಲಿ ಅಂತ ನಾವು ಕೂಡ ಆಶಿಸ್ತಾ, thank you so much.
Thank you.
ಯಾವುದೇ ಒಂದು ಕ್ಷೇತ್ರ ಹೊರಗಿನಿಂದ ನೋಡಿದಾಗ ತುಂಬ ಸುಲಭ ಅನ್ಸುತ್ತೆ, ಆದರೆ ಆಳಕ್ಕಿಳಿದು ನೋಡಿದಾಗ ತುಂಬಾನೇ ಜಟಿಲ ಅಂತ ಅನ್ಸುತ್ತೆ. ಆ ಜಟಿಲತೆಯನ್ನ ಬಿಡಿಸ್ತಾ ಹೋದಷ್ಟು ತುಂಬಾನೇ ಸುಂದರ ಅಂತ ಅನ್ಸೋಕೆ ಶುರುವಾಗತ್ತೆ. ನವೋದ್ಯಮಗಳು ಕೂಡ ಹಾಗೆ. ಮಂಗಳೂರಿನಂತಹ ಊರಿನಲ್ಲಿ ಅದೆಷ್ಟೋ ವಿಭಿನ್ನವಾದ ಸ್ಟಾರ್ಟಪ್ ಕಂಪನಿಗಳನ್ನ ಹಾಗೆ ಸ್ಟಾರ್ಟಪ್ ಕಂಪನಿಗಳಿಗೆ ಉತ್ತೇಜನ ನೀಡುವಂತಹವ್ರನ್ನ ಕೂಡ ನಿಮಗೆ ಪರಿಚಯಿಸಿದ್ದೀವಿ. ಈ ಒಂದು ಎಕೋಸಿಸ್ಟಮ್ನ ನಿಮಗೆ ಅರ್ಥ ಮಾಡಿಸುವಂತಹ ಪ್ರಯತ್ನದಲ್ಲಿ ನಾನು ಬಹಳಷ್ಟು ಕಲ್ತಿದ್ದೀನಿ. ಈ ಜರ್ನಿ ಹೀಗೆ ಮುಂದುವರಿತಾ ಇರುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ.